ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಶರಣರ ವಚನಗಳಿಂದ ಮನುಷ್ಯನ ಬದುಕು ಹಸನಾಗಲಿದೆ. ಅಂತಹ ಶರಣರ ವಚನಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಜೊತೆಗೆ ಮಕ್ಕಳಿಗೆ ಶರಣರ ಸಂದೇಶ ಮತ್ತು ಸಂಸ್ಕಾರವನ್ನು ಕಲಿಸಬೇಕು. ಗದಗ ಜಿಲ್ಲೆಯ ಗಜೇಂದ್ರಗಡ ಶಿವಯೋಗಿ ಸಂಸ್ಥಾನ ಕೋಡಿಮಠದ ಕಾಲಜ್ಞಾನ ಬ್ರಹ್ಮ ಶ್ರೀ ಸದ್ಗುರು ಡಾಕ್ಟರ್ ಶರಣ ಬಸವ ಮಹಾಸ್ವಾಮಿಗಳು ಮುಂದಿನ ಆಗುಹೋಗುಗಳ ಕುರಿತು ತಮ್ಮ ಕಾಲಜ್ಞಾನದ ಮುಖಾಂತರ ಭವಿಷ್ಯ ನುಡಿದಿದ್ದು ಜನರಲ್ಲಿ ಅಚ್ಚರಿ ಮೂಡಿಸಿದ್ದಾರೆ. ಈ ಬಾರಿ SSLC ಪರೀಕ್ಷೆಯಲ್ಲಿ ಯಾವ ಜಿಲ್ಲೆ ಮೇಲುಗೈ ಸಾಧಿಸಲಿದೆ, ರಾಜಕೀಯದಲ್ಲಿ ಆಗುಹೋಗುಗಳ ಕುರಿತು ಮತ್ತು ನಮ್ಮ ದೇಶದ ಅಭಿವೃದ್ಧಿ ಕುರಿತು ಹಾಗೂ ವಿದೇಶದಲ್ಲಿ ಆಗುವ ಬದಲಾವಣೆ ಕುರಿತು ಅಚ್ಚರಿಯ ಭವಿಷ್ಯ ನುಡಿದಿದ್ದಾರೆ. ಅವರು ನುಡಿದಿರುವ ಭವಿಷ್ಯ ಎಂಥದ್ದು ಅಂತ ನೀವೇ ನೋಡಿ.
ಈ ಬರುವ SSLC ಪರೀಕ್ಷೆಯೊಳಗ ಈ ಸಾರಿನೂ ಕೂಡ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಮೇಲುಗೈ ಸಾಧಿಸ್ತಾರೆ. ಅದರೊಳಗೆ ಮಹಿಳೆಯರು ಮೊದಲ ಸ್ಥಾನದಲ್ಲಿ ಬರ್ತಾರೆ. ಅದರೊಳಗ 100ಕ್ಕೆ 100 ಅಂಕವನ್ನು ಪಡೆದಂತ ಒಂದು ಹೆಣ್ಣು ಮಕ್ಕಳಂದ್ರೆ ಬೀದರ್, ಬಿಜಾಪುರ ಮೊದಲ ಸ್ಥಾನದಲ್ಲಿ. PUC ಒಳಗೂ ಕೂಡ ಇದರೊಳಗ ಮತ್ತೆ ಗ್ರಾಮೀಣ ಪ್ರದೇಶದ ಹುಡುಗರೇ ಬರ್ತಾರೆ. ಅದು ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ಒಬ್ಬ ಕೂಲಿಕಾರನ ಮಗನು ಈ ವರ್ಷ ಪ್ರಥಮ ಸ್ಥಾನಿನೊಳಗೆ ನಿಲ್ತಾನೆ. CBSE ಪರೀಕ್ಷೆಯಲ್ಲಿ ಈಗಾಗಲೇ ಪರೀಕ್ಷೆಗಳು ನಡೆದಿದ್ದಾವೆ. ಈ CBSE ಪಠ್ಯಕ್ರಮದಲ್ಲಿ karnataka ದ್ದೇ ಸಿಂಹ ಪಾಲು. ರಾತ್ರೋರಾತ್ರಿ ಸರ್ವನಾಶ ಆಗುವಂತ ದೇಶಗಳಂದ್ರೆ ಬಾಂಗ್ಲಾದೇಶ, ಪಾಕಿಸ್ತಾನ, ಚೀನಾ, ಗಜಗಜಸ್ಥಾನ. ಪ್ರಭುರೀವಜಿತಮಾಯಂ ಪಾಪದಾವಶ್ಯದಾವಂ ಪರತರ ಶಿವತತ್ವಂ ಶಿಷ್ಯವರ್ಗೇಶುಕ್ತಂ ಯತಿಕುಲ ನತಪಾದಂ ಯೋಗ ವೈದಿಕ ಜೀವಂ ಗುರುವರ ಮರ್ಷಾಂತವೀರಂ ಸ್ವಾಮಿನಂ ಸಂಸ್ಮರಾಮಿ. ಶ್ರೀಯುಕ್ತಂ ಸುಜನಾದೃತಂ ಶುಭಕಠಂ ಕೊಪ್ಪಳಾಖ್ಯಪುರಂ ತಸ್ಸೇವ್ಯಂ ಗುರುಪೀಠಮಂಡಿತ ಪದಂ ಅಷ್ಟಾವರ್ಣ ಸಹಸ್ರ ಭಕ್ತಿ ಮುಕ್ತಿ ಪ್ರದಾಯಕಂ ಅನುಷ್ಠಾನ ಜಪನಿಗೈದು ಗುರುವರ ಶಿವಶಾಂತವೀರಂ ಸ್ವಾಮಿನಂ ಸಂಸ್ಮರಾಮಿ. ವಿಶ್ವಾವಸು ನಾಮ ಸಂವತ್ಸರೆ, ಈ ಯುಗಾದಿಯಿಂದ ಬರೋ ಮುಂದಿನ ಯುಗಾದಿಯವರೆಗೆ ಸಂವತ್ಸರದ ಒಂದು ಫಲಾಫಲಗಳನ್ನ ಕಾಲಜ್ಞಾನೇಶ್ವರ ಈ 2025ರ ಒಂದು ನುಡಿಗಳನ್ನ ಜಗತ್ತಿಗೆ ಪುಡಿ ತುಂಬಲಿಕ್ಕೆ ಹಾರಿಸಿದ್ದಾನೆ. ವಿಶ್ವಾವಸು ನಾಮ ಸಂವತ್ಸರೇ, ಈ ವರ್ಷ ವಿಶ್ವ ಆಬ್ಜೆ ವಿಶ್ವಾವಸು ರೋಗಧರ ನರಹ ಸಸ್ಯಾರ್ಘ್ಯೆ ವೃಷ್ಟಹಿ ಭೂಪಾನತಿ ಭೂತಯ. ಮುಖ್ಯಾಂಶಗಳು ಈ ಒಂದು ವಿಶ್ವಾವಸುನಾಮ ಸಂವತ್ಸರದಲ್ಲಿ ಈ ವರ್ಷ ಪ್ರಜೆಗಳಿಗೆ ಬಹಳ ರೋಗಕ್ಕೆ ತುತ್ತಾಗ್ತಾರೆ, ಬಲಿ ಆಗ್ತಾರೆ, ದೇಶಕ್ಕೆ ಕಳ್ಳರ ಉಪದ್ರವ ಹೆಚ್ಚಾಗ್ತೈತೆ.
ಅಲ್ಲಲ್ಲಿ ಸಾಧಾರಣ ಮಳೆಗಳು ಬೀಳ್ತವೆ, ಬೆಳೆಗಳು ಮಧ್ಯಮ ಆಗ್ತವೆ. ವರ್ತಕರಿಗೆ ಸಾಧಾರಣ ಲಾಭ, ರಾಷ್ಟ್ರ ನಾಯಕರಿಗೆ ಅರಿಷ್ಟ. ಅತಿ ಹೆಚ್ಚು ಕಂಟಕಗಳು ಈ ವರ್ಷ ರಾಷ್ಟ್ರ ನಾಯಕರಿಗೆ. ಈ ಸಂವತ್ಸರದಲ್ಲಿ ಶೀತಲ ಗಾಳಿ ಬೀಸೋದ್ರಿಂದ ಮಳೆ ಅತಿ ಕಡಿಮೆ ಆಗುತ್ತೆ, ಬೆಳೆಗಳು ಖಂಡಮಂಡಲ ಆಗ್ತವೆ. ಆಹಾರ ಧಾನ್ಯಗಳು ಸಂಗ್ರಹ ಮಾಡಿಕೊಳ್ಬೇಕಾಗಿರುತ್ತೆ. ರಸವಸ್ತುಗಳು, ಆಹಾರ ಧಾನ್ಯಗಳು, ಬೆಳ್ಳಿ, ಬಂಗಾರ, ಕಬ್ಬಿಣ, ಹಿತ್ತಾಳಿ, ಕಂಚು, ಧಾತುಗಳು, ಬಂಡೆ ಸಾಮಾನ ಇವು ತುಟ್ಟಿಯಾಗಿ ಮಾರ್ತವೆ. ಅದೇ ಜೊತೆಗೆ ಪಶು ದನಕರುಗಳಿಗೆ ಹೊಟ್ಟು ಮೇವಿನ ಕೊರತೆ ಆಗುತ್ತೆ. ಇದನ್ನು ನಾವು ಸಂಗ್ರಹ ಮಾಡ್ಕೋಬೇಕು. ಜೊತೆಗೆ ಈ ವರ್ಷ ಹಾಲು ಕೊಡುವ ಹಸುಗಳು ಸ್ವಲ್ಪ ಹೆಚ್ಚು ಕೊಡುವ ಬದಲಿ ಕಡಿಮೆ ಕೊಡ್ತವೆ. ಆ ಹಸುಗಳಿಂದಲೇ ಇವತ್ತು ನಮ್ಮ ದೇಶಕ್ಕೆ ಉತ್ತಮ ಲಾಭಾಂಶ ಮಾರ್ತೈತಿ. ಜೊತೆಗೆ ಭಾರತಕ್ಕೆ ಮಧ್ಯಮದಿಂದ ಸುಖ ಆಗುತ್ತೆ. ಅಲ್ಲಲ್ಲಿ ಸ್ವಲ್ಪ ಪುಂಡ್ರ ಹಾವಳಿ ಹೆಚ್ಚಾಗುತ್ತೆ, ಕಳ್ಳರ ಉಪದ್ರವ ಹೆಚ್ಚಾಗುತ್ತೆ, ಪ್ರಜೆಗಳಿಗೆ ನಾನಾ ರೀತಿಯ ಕಂಟಕಗಳು ಬರ್ತಾವೆ. ಮುಂಗಾರು ಮಳೆ ಈ ವರ್ಷ ಮಳೆ ಸಾಧಾರಣ. ಮುಂಗಾರು ಮಳೆ ಗಿಂಡಿ ನೀರು ಬಂಡಿಲ ರಾಶಿ. ಈ ವರ್ಷ ಕ್ರಿಮಿಕೀಟಗಳ ಬಾಧೆ ಕಮ್ಮಿ ಐತೆ. ಅಂದ್ರೆ ನಾವು ಸಜ್ಜಿ, ತೊಗರಿ, ಅವರಿ, ಉದ್ದು, ರಾಗಿ, ನವಣಿ, ಹೆಸರು, ಭತ್ತ, ಜೋಳ, ಹುರುಳಿ, ಎಳ್ಳು, ಸೂರ್ಯಕಾಂತಿ, ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಹತ್ತಿ, ಶೇಂಗಾ, ಗುರೆಳ್ಳು, ಹೈಬ್ರಿಡ್ ಜೋಳ, ಮೆಕ್ಕೆಜೋಳ ಹಾಕ್ಬೇಡ್ರಿ. ಇವೆಲ್ಲ ಉತ್ತಮವಾಗಿ ಬೆಳೆ ಬರ್ತವೆ. ಹಿಂಗಾರಿ ಮಳೆಗಳು ಹೆಂಗದಪ್ಪ ಅಂದ್ರ, ಹಿಂಗಾರಿ ಮಳೆ, ಹಿಂಗಾರಿ ವೈಯಾರ ಮಳೆ, ಶೃಂಗಾರ ಬೆಳೆ, ಸಂಪತ್ತಿನ ಮಳೆ, ಭಾರತನಿ ಸುಖದಿಂದ ತಿಳಿ ಅಂತ. ಈ ವರ್ಷ ಜೋಳ, ಕಡ್ಲಿ, ಕುಸಿವಿ, ಅಗಸಿ, ಹವಿಜ, ಹತ್ತಿ, ಏಲಕ್ಕಿ, ಮೆಣಸು, ಶುಂಠಿ, ಕಬ್ಬು, ಸೋಯಾಬೀನು, ರಬ್ಬರು ಮತ್ತು ಏಲಕ್ಕಿ, ಗೋಡಂಬಿ, ಕಸಕಸಿ, ದಾಲ್ಚಿನ್ನಿ ಇವೆಲ್ಲ ಮತ್ತು ಹತ್ತಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಇವೆಲ್ಲ ಉತ್ತಮವಾಗಿ ಮಾರಾಟ ಆಗ್ತವೆ. ಅಷ್ಟೇ ಉತ್ತಮವಾದ ಬೆಳೆಗಳು ಬರ್ತವೆ. ಈ ವರ್ಷ ರೈತನೇ ದೇಶದ ಶ್ರೀಮಂತ ಮಾಲೀಕ. ಬಹಳ ವ್ಯಾಪಾರಸ್ಥರು ಜಾಣತೆಯಿಂದ ವ್ಯಾಪಾರ ಮಾಡಬೇಕು, ಇಲ್ಲಾಂದ್ರೆ ಬಡತನದಿಂದ ಬೀದಿಗೆ ಬರ್ತಾರೆ. ಉತ್ತಮವಾದ ಲಾಭಾಂಶ ಇಲ್ಲ ಈ ವರ್ಷ. ಮತ್ತೆ ಜೊತೆಯಾಗಿ ಭಾರತ ದೇಶದ ನಮ್ಮ 159 ಅಣೆಕಟ್ಟೆಗಳು ನಮ್ಮ ದೇಶದಲ್ಲಿರುವಂತವು. ಆ 159 ಅಣೆಕಟ್ಟೆಗಳು ಈ ವರ್ಷ ಸ್ವಲ್ಪ ತಡವಾಗಿ ತುಂಬಿಕೊಳ್ತವೆ. ಆ ದಿಶೆಯಿಂದ ನಾವು ಕಳೆದ ಬಾರಿ ಏನ್ ಕೊಟ್ಟಿದ್ವಿ, ಜ್ಯೇಷ್ಠ ಆಷಾಢ ಮೊದಲೇ ವಾರದಲ್ಲಿ ಎಲ್ಲಾ ನದಿಗಳು ತುಂಬುತ್ತವೆ. ಆದ್ರೆ ಈ ವರ್ಷ ಸ್ವಲ್ಪ ವಿಳಂಬವಾಗಿ ತಡವಾಗಿ ತುಂಬಿಕೊಳ್ತವೆ. ಈ ವರ್ಷ ಮಳೆಗಳು ಭಾರತ ದೇಶಕ್ಕೆ ಮನ್ಸೂನ್ ಗಾಳಿಯಿಂದ ಚೆನ್ನಾಗಿ ಬರ್ತವೆ. ಈ ವರ್ಷ ಸಿರಿಯಾದಲ್ಲಿ ಅತಿ ಜನಸಾಂದ್ರತೆ ಇದ್ದಂತ ಸಿರಿಯಾದಲ್ಲಿ ಮಾರಣ ಹೋಮ ನಡೆದಿತ್ತು, ವಿಕೃತಿಯಿಂದ ಮೆರೆದಿತ್ತು, ಕ್ರೂರತನದಿಂದ ನಡೆಸಿಕೊಳ್ಳುವಂತಹ ಒಂದು ರಾಷ್ಟ್ರ ಸಿರಿಯಾ ಅನ್ನುವಂತಹದ್ದು. ಅಲ್ಲಿ ಅತಿ ಹೆಚ್ಚು ಮರಣಗಳು ಹೊಂದ್ತಾರೆ ಸಿರಿಯಾ. ಅದನ್ ಬಿಟ್ರೆ ಬಲ್ಗೇರಿಯಾ, ಅದನ್ ಬಿಟ್ರೆ ನೆರೆಯ ಒಂದು ಪಾಕಿಸ್ತಾನ, ಒಂದು ಪಕ್ಕದಲ್ಲಿರುವಂಥ ಅಫ್ಘಾನಿಸ್ತಾನದಲ್ಲಿ ಕೂಡ ಅತಿ ಹೆಚ್ಚು ಮರಣಗಳು ತಮ್ಮ ತಮ್ಮಂದಲೇ ಒಂದು ಅಗ್ನಿ ಅನಾಹುತಗಳನ್ನ ಸಂಭವಿಸುವಂತಹದ್ದನ್ನ ನಾವು ನೋಡ್ತೇವೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಶ್ರೀಮಂತ, ಅತಿ ದೊಡ್ಡ ರಾಷ್ಟ್ರ, ವಿಶ್ವಕ್ಕೆ ದೊಡ್ಡಣ್ಣ ಎನಿಸಿಕೊಳ್ಳುವಂತ ಅಮೆರಿಕದಲ್ಲಿ ಭೂಕಂಪನದಿಂದಲೇ, ಭೂದಿಂದಲೇ ಪ್ರಜ್ವಾಲೆ ಜ್ವಲಿಸಿ ಅಲ್ಲಿ ಒಂದು ಬೆಂಕಿಯ ಗಾಳಿ ಬೀಸಿ ಆ ಬೆಂಕಿಯ ಆರಿಸುವುದಕ್ಕೆ ತಡವಾಗಿ ಬಹಳ ಹೊತ್ತಿನ ವರ್ಷವಿಡೀ ಆ ಬೆಂಕಿನ ಆರಿಸುವಂತೆ ಆ ದೇಶ ಈ ವರ್ಷ ಸಂಪೂರ್ಣ ನಲುಗಿ ಹೋಗುವಂತ ಪರಿಸ್ಥಿತಿಯು ಕೂಡ ಉಂಟು. ಭಾರತ ದೇಶಕ್ಕೆ ಯಾರು ದೋಸ್ತಿ ಮಾಡ್ತಾರೆ, ಎತ್ತರ ಇರ್ತಾರೆ, ಅವ್ರ ಹತ್ರ ಇರ್ತಾರೆ. ಭಾರತ ದೇಶಕ್ಕೆ ಯಾರು ದ್ರೋಹ ಮಾಡ್ತಾರೆ ಅವರಿಗೆ ಸ್ವಲ್ಪ ಕಂಟಕಗಳು ಜಾಸ್ತಿ. ಜೊತೆಗೆ 2027, 2047 ಈ ಹೊತ್ತಿಗೆ ಪ್ರಪಂಚದ ಅತಿ 350 ರಾಷ್ಟ್ರಗಳಲ್ಲಿ ಸುಮಾರು 175 ರಾಷ್ಟ್ರಗಳು ಹಿಂದೂ ರಾಷ್ಟ್ರಗಳಾಗಿ ಒಡನಾಡ್ತವೆ. ಅದು ಪರಿಣಾಮ ಆಗುತ್ತೆ. ರಾಜಕೀಯ ದೇಶದ ಮುಖಂಡರಲ್ಲಿ ಪ್ರತಿಪಕ್ಷ ಪಂಗಡಗಳಲ್ಲಿ ಕೂಡ ಜನರೊಳಗ ಪರಸ್ಪರ ದ್ವೇಷ ಹೆಚ್ಚಾಗಿ ಕಲಹ ಉಂಟಾಗಿ ಎಲ್ಲ ಕಡೆಗೂ ಅನ್ಯಾಯ, ಅತ್ಯಾಚಾರ ಮತ್ತು ಅನಿಷ್ಟ ಮತ್ತು ಹೋರಾಟ, ಈ ರೀತಿಯಾಗಿ ದುರ್ವಿಚಾರ, ದುರ್ಬುದ್ಧಿ ಹುಟ್ಟಿ ಅದು ಜೊತೆಗೆ ಎಲ್ಲ ಒಂದು ರಾಜಕೀಯ ಪಂಗಡಗಳಿಗೆ ಭಾರತ ದೇಶವೇ ಗುರುವಾಗಿ ಒಂದು ಮುಕ್ತಾಯ ಹೊಂದುವಂತ ವ್ಯವಸ್ಥೆ ಇದೆ. ಜೊತೆಗೆ ಈ ವರ್ಷ ನಡೆಯುವಂತ ಯುದ್ಧ ಈ ಮೊದಲೇ ಹೇಳಿದ್ದೇವೆ, ಯುಕ್ರೇನ್ ಮತ್ತು ರಷ್ಯಾ ಯುದ್ಧ ನಿಲ್ತೈತೆ. ಆ ಯುದ್ಧದಲ್ಲಿ ಭಾರತ ದೇಶ ಪಾಲ್ಗೊಂಡು ವಿಶ್ವಕ್ಕೆ ಗುರುವಾಗಿ ಆ ಯುದ್ಧ ನಿಂತ ಮೇಲೆ ಮತ್ತೊಂದು ದೇಶ ಯುದ್ಧವನ್ನು ಸಾರುವಂತ ಪರಿಸ್ಥಿತಿ ಕೂಡ ಬರುತ್ತೆ. ಆ ವೇಳೆಗೆ ವಿಶ್ವದಲ್ಲಿ ಹಾಹಾಕಾರ ದಹಾಕಾರ ಹೆಚ್ಚಾಗಿ ಭಾರತ ದೇಶದ ಮಾತನ್ನು ಕೇಳಿ ಆ ಯುದ್ಧವು ಕೂಡ ನಿಲ್ಲುವಂತ ಪರಿಸ್ಥಿತಿ ಬರುತ್ತೆ. ಜೊತೆಗೆ ಈ ವರ್ಷ ದೊಡ್ಡ ದೊಡ್ಡ ಒಂದು ಕಾರ್ಖಾನೆಗಳು, ಈ ಎಲೆಕ್ಟ್ರಿಕಲ್ ಮಿಣುಕು ದೀಪಗಳು, ಇದರಿಂದ ಒಂದು ಅತಿ ಹೆಚ್ಚು ಹಾನಿಕಾರಕ. ಅಂದ್ರೆ ದೊಡ್ಡ ದೊಡ್ಡ ಕಾರ್ಖಾನೆಗಳು ಈ ವರ್ಷ ಸುಟ್ಟು ಬೂದಿ ಆಗ್ತವೆ. ಅದು ಭಾರತ ದೇಶವನ್ನು ಬಿಟ್ಟು ಮಾತ್ರ. ಕಾರಣ, ಭಾರತ ದೇಶ ಈ ವರ್ಷ ಯಾಕೆ ಇಷ್ಟೊಂದು ಉತ್ತುಂಗ ಶಿಖರಕ್ಕೆ ಏರ್ತಿದಪ್ಪ ಅಂದ್ರೆ, ಮುಂದಾಗುವ ಮುನ್ಸೂಚನೆಯನ್ನ ನಮ್ಮ ದೇಶದಲ್ಲಿರುವಂತ, ಭಾರತ ದೇಶದಲ್ಲಿ, ಇಡೀ ವಿಶ್ವದಲ್ಲಿ ಇರಲಾರದಂತ ಭಾರತ ದೇಶದಲ್ಲಿ 1 ಕೋಟಿ ಅಘೋರಿ ಋಷಿಗಳು, ಸುಮಾರು 50 ಜನ, 50,000 ಮಹಿಳೆಯರು, 50,000 ಜನ ನಾಗಾ ಅಘೋರಿ ಮಹಿಳೆಯರು, 1 ಕೋಟಿ ನಾಗಾ ಸಾಧು ಅಘೋರಿ ಋಷಿಗಳು, ಇವರೆಲ್ಲರೂ ಕೂಡಿಕೊಂಡು ಮಾಡಿರುವಂತ ಒಂದು ತಪಸ್ಸು ಏನಪ್ಪಾ ಅಂದ್ರೆ, ವಿಶ್ವದ 70 ರಾಷ್ಟ್ರಗಳು, 65 ಕೋಟಿ ಜನಸಂಖ್ಯೆ ಆ ತ್ರಿವೇಣಿ ಸಂಗಮದಲ್ಲಿ ಮುಳುಗೆದ್ದ ಕಾರಣ ಭಾರತ ದೇಶಕ್ಕೆ ಇದು ಸಂಪೂರ್ಣವಾದ ಶ್ರೀರಕ್ಷೆಯ ಫಲ. ಇದನ್ನು ಮುನ್ಸೂಚನೆ ಅರಿತುಕೊಂಡೇ ನಮ್ಮ ದೇಶಕ್ಕೆ ಆಗುವ ಫಲಾಫಲಗಳನ್ನ ನಮ್ಮ ಸಂತರು ಗುರುತಿಸಿದ್ದಾರೆ. ಭಾರತ ದೇಶಕ್ಕಿರುವುದು ಒಂದು ಸಂತ ಶಕ್ತಿ, ಒಂದು ಸಂಘ ಶಕ್ತಿ, ಇವೆರಡು ದೊಡ್ಡ ಆಸ್ತಿಗಳು. ಇದನ್ನು ನೋಡಿ ವಿಶ್ವಕ್ಕೆ ಮಾದರಿಯಾಗಲಿ ಅನ್ನುವಂಥ ದೇಶದಿಂದ ನಾವು ಪ್ರಯಾಗರಾಜನ ಕುಂಭಮೇಳ ತಪಸ್ಸನ್ನ ಆಚರಿಸಿದ್ದೇವೆ.
ಈ ಬರುವ SSLC ಪರೀಕ್ಷೆಯೊಳಗ ಈ ವರ್ಷ ನಮ್ಮ ಒಂದು ಅಂದಾಜಿನ ಪ್ರಕಾರ SSLC ಒಳಗ ಈ ಸಾರಿನೂ ಕೂಡ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಮೇಲುಗೈ ಸಾಧಿಸ್ತಾರೆ. ಅದರೊಳಗೆ ಮಹಿಳೆಯರು ಮೊದಲ ಸ್ಥಾನದಲ್ಲಿ ಬರ್ತಾರೆ. ಗ್ರಾಮೀಣ ಪ್ರದೇಶ, ಅದರೊಳಗೆ ಮಹಿಳೆಯರು, ಸಿಟಿ ಒಳಗಿನ ಹುಡುಗರು ಬರೋದಿಲ್ಲ. ಅದರೊಳಗ 100ಕ್ಕೆ 100 ಅಂಕವನ್ನು ಪಡೆದಂತ ಒಂದು ಹೆಣ್ಣು ಮಕ್ಕಳಂದ್ರೆ ಬೀದರ್, ಬಿಜಾಪುರ ಮೊದಲ ಸ್ಥಾನದಲ್ಲಿ, ಎರಡನೇ ಸ್ಥಾನ ಗದಗ, ವಿಜಯನಗರ ಮತ್ತು ಉಡುಪಿ ಮತ್ತು ಈ ಒಂದು ನಮ್ಮ ಮಧ್ಯಮ ಕೋಲಾರ, ಬೆಂಗಳೂರಿನ ಗ್ರಾಮಾಂತರ ಮಕ್ಕಳು ಈ ನಮ್ಮ SSLC ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರೆ. ಮೊದಲ ಅಂಕಿಯೊಳಗೆ ಕಳೆದ ಬಾರಿ ಅಂಕಿತಾ ಕೊಣ್ಣೂರು ಹೆಂಗ ನಮ್ಮ ಬಾಗಲಕೋಟೆಗೆ ಬಂದ್ಲು, ಆದ ರೀತಿ ಈ ಸಾರಿನೂ ಕೂಡ ನಮ್ಮ ಯಾವುದು ಬಿಜಾಪುರ ಅಥವಾ ಬೀದರ್ದೊಳಗ 625ಕ್ಕೆ 625 ತೆಗೆದುಕೊಂಡು ಬರುವಂತ ವ್ಯವಸ್ಥೆ ಇದೆ.
ಬೀದರ್. ಅದು ಹೆಣ್ಣು ಮಗಳ ರೀ.
ಆ ಹೆಣ್ಮಗಳೇ, ಅದೇ ಹೆಣ್ಮಗಳೇ. ನಂತರ PUC ಒಳಗ ಈ ಸಾರಿ PUC ಒಳಗೂ ಕೂಡ ಇದ್ರೊಳಗ ಮತ್ತೆ ಗ್ರಾಮೀಣ ಪ್ರದೇಶದ ಹುಡುಗರೇ ಬರ್ತಾರೆ. ಸಿಟಿ ಒಳಗಿನ ನಗರ ಪ್ರದೇಶದವರಲ್ಲ, ಗ್ರಾಮೀಣ ಪ್ರದೇಶದೊಳಗ ಒಬ್ರು ಬರ್ತಾರೆ. ಅದು ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ಒಬ್ಬ ಕೂಲಿಕಾರನ ಮಗನು ಈ ವರ್ಷ ಪ್ರಥಮ ಸ್ಥಾನಿನೊಳಗ ನಿಲ್ತಾನೆ. ಎರಡನೆಯ ಸ್ಥಾನದೊಳಗ ಮತ್ತೆ ನಮ್ಮ ಕಾರವಾರ, ಒಂದು ಬಳ್ಳಾರಿ, ಒಂದು ಬೀದರು, ಗದಗ ಸ್ಥಾನದಲ್ಲಿ ಮತ್ತೆ ನಮ್ಮ ಹುಡುಗರು PUC ಒಳಗೆ ಒಟ್ಟು 6 ಜನ ಬರ್ತಾರೆ. 6 ಜನರೊಳಗ ಅದ್ರೊಳಗ ಎರಡನೇ ಸ್ಥಾನದೊಳಗ ಒಂದು ವಿಜಯನಗರ ಆಗ್ಬೋದು ಅಥವಾ ನಮ್ಮ ಗದಗ ಆಗ್ಬೋದು. ಒಟ್ಟು 6 ಜನ ವಿದ್ಯಾರ್ಥಿಗಳು ಗ್ರಾಮೀಣ ಪ್ರದೇಶದವರೇ ಬರ್ತಾರೆ.
CBSE ಏನದು?
CBSE ಪರೀಕ್ಷೆಯಲ್ಲಿ ಈಗಾಗಲೇ ಪರೀಕ್ಷೆಗಳು ನಡೆದಿದ್ದಾವೆ. ಈ CBSE ಪಠ್ಯಕ್ರಮದಲ್ಲಿ karnataka ದ್ದೇ ಸಿಂಹ ಪಾಲು. ಅತಿ ಹೆಚ್ಚು ಅಕ್ಕಿ ಅಂಶಗಳನ್ನ ತೆಗೆದುಕೊಳ್ಬೇಕಾದ್ರೆ karnataka ದ ವಿದ್ಯಾರ್ಥಿಗಳೇ ಸಿಂಹ ಪಾಲು. ಅದಕ್ಕಿಂತ ಮಿಗಿಲಾಗಿ ಆ ಸಿಂಹ ಪಾಲಿನೊಳಗ ಮೊದಲ ಅಂಚುವಿನಲ್ಲಿ, ಮೊದಲ ಸಾಲಿನಲ್ಲಿರೋರೇ ನಮ್ಮ ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಗದಗ ಜಿಲ್ಲೆ ಮಕ್ಕಳು ಇಷ್ಟು ಮುಂಚೂಣಿಯಲ್ಲಿ ಇರ್ತಾರೆ. ಈ ವರ್ಷ IIT ಜೊತೆಗೆ IIT ಪರೀಕ್ಷೆ ಒಳಗ ಕಳೆದ ಬಾರಿ IIT ಪರೀಕ್ಷೆ ಒಳಗ ನಮ್ಮ ಯಲಬುರ್ಗ ತಾಲೂಕಿನ ಮಂಡಲಮರಿ ಗ್ರಾಮದ ಒಂದು ಹುಡುಗಿ ಮಗಳು ಬಂದಿದ್ಲು, ಬಿರಾದಾರ್ ಶ್ವೇತಾ, ಆ ಹುಡುಗಿ ಹೆಸರೇ ಐತಿ. ಆ ಮಂಡಲರಿಗೆ ಆ ಊರಿಗೆ ಹೋದಾಗನೇ ಹೇಳಿದ್ವಿ, ನಿಮ್ಮ ಊರೊಳಗ ಹಳ್ಳಿಯಿಂದ ದಿಲ್ಲಿ ಕಾಣುವಂತ ಒಂದು ಹುಡುಗಿ ಬರ್ತಾಳೆ ಅಂತ ಹೇಳ್ಕ ಇವತ್ತು ಆ ಹೆಣ್ಮಗಳು ಇವತ್ತು ಧಾರವಾಡದಲ್ಲಿ ಓದಿ ಇದಾಗಿದೆ. ಅದೇ ತರನಾಗಿ ಈ ವರ್ಷನೂ ಕೂಡ IIT ಪರೀಕ್ಷೆ ಒಳಗ karnataka ದವರೇ ಮುಂಚೂಣಿಯಲ್ಲಿ ಬರ್ತಾರೆ. ಆ karnataka ದ ಸಾಲಿನೊಳಗ ಈ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳೇ ಈ ಸಾರಿ ನಮ್ಮ ಒಂದು ಬಾದಾಮಿ ತಾಲೂಕಿನ ಹುಡುಗರು, ಜೊತೆಯಾಗಿ ಕುಷ್ಟಗಿ ತಾಲೂಕಿನ 4 ಹುಡುಗರು, ಜೊತೆಯಾಗಿ ಈ ಯಲಬುರ್ಗ ತಾಲೂಕಿನ 2 ಹುಡುಗರು, ಅದರೊಳಗ ರೋಣ ಮತಕ್ಷೇತ್ರದ 3 ವಿದ್ಯಾರ್ಥಿಗಳು ಈ ಸಲ IIT ಪರೀಕ್ಷೆಯೊಳಗ ರ್ಯಾಂಕ್ ಬರುವಂತ ವಿದ್ಯಾರ್ಥಿಗಳಾಗ್ತಾರೆ. ಜೊತೆಯಾಗಿ ಈ ವರ್ಷ ನಮ್ಮ ಈ ಕೇಂದ್ರ ಸರ್ಕಾರ ನಡೆಸುವಂತ ಲೋಕಸೇವಾ ಆಯೋಗ, ಭಾರತ್ ಲೋಕಸೇವಾ ಆಯೋಗದ ಒಂದು ಪರೀಕ್ಷೆಗಳಲ್ಲಿ karnataka ದವರೇ ಅತಿ ಹೆಚ್ಚು ಪಾಸ್ ಆಗ್ತಾರೆ. ಅದರೊಳಗೆ 4 ಜನ DCಗಳಾಗ್ತಾರೆ, ಅದರೊಳಗೆ 10 ಜನ ತಹಸೀಲ್ದಾರ್ ಆಗ್ತಾರೆ, ಅದರೊಳಗೆ 6 ಜನ ACಗಳಾಗ್ತಾರೆ. ಇವು ನಮ್ಮ ಉತ್ತರ karnataka ದ ವಿದ್ಯಾರ್ಥಿಗಳು ಪಾಸ್ ಆಗ್ತಾರೆ. ಇನ್ ನಂತರ ಈ ವರ್ಷ ಕ್ರೀಡೆಯೊಳಗ ಕಲೆ, ಕ್ರೀಡೆ, ಸಂಗೀತ. ಈ ಸಂಗೀತದೊಳಗ ಏನಪ್ಪಾ ಅಂದ್ರೆ ವಿಶ್ವದ ಅತಿ ಎತ್ತರದ ತುದಿಯ ಈ ಸಾರಿ ಹಿಂದೂಸ್ತಾನಿಯ ಶಾಸ್ತ್ರೀಯ ಸಂಗೀತದೊಳಗ ನಮ್ಮ ಗದಗ ಘರಾಣೆ ಅನ್ನುವಂತಹ ಒಂದು ಶಾಸ್ತ್ರೀಯ ಸಂಗೀತದಲ್ಲಿ ನಮ್ಮವರೇ ಆಗಿರುವಂತ ನಮ್ಮ ಶಿಷ್ಯ ಮಕ್ಕಳೇ ಈ ವರ್ಷ ವಿಶ್ವದ ಮೂಲೆ ಮೂಲೆಯಲ್ಲಿ ಕೂಡ ಅದು ಗದಗಿನ ಘರಾಣೆಯ ತಂಬೂರಿ ನುಡಿಸಿದರೆ ವಿಶ್ವಸಂಸ್ಥೆಯ ಕಚೇರಿಯಲ್ಲೇನೆ ಕೂಡ ಅದು ನಮ್ಮ ಗವಾಯಿಗಳ ಶಿಷ್ಯಂದ್ರೆ ಈ ವರ್ಷ ಒಂದು ಹಿಂದೂಸ್ತಾನಿ ಸಂಗೀತವನ್ನ ನುಡಿಸಿ ತೋರಿಸ್ತಾರೆ, ಹಾಡಿ ಬರ್ತಾರೆ.
ಹೌದು, ಪಂಚಾಕ್ಷರಿ ಘರಾಣ.
ಪಂಚಾಕ್ಷರಿ ಘರಾಣೆ ಅಂದ್ರೆ ಗುರುತಿಸ್ತಾರೆ. ಇದು ಸಂಗೀತದೊಳಗ. ಕಲೆಯಲ್ಲಿ ಈ ವರ್ಷ ನಮ್ಮ ಭಾರತ ದೇಶದ ಒಂದು ಉಡುಪಿ, ಒಂದು ಕಾರವಾರ ಮಧ್ಯದಲ್ಲಿ ಯಕ್ಷಗಾನವನ್ನ ಆಡ್ತಾರೆ.
ಹೌದು.
ಆ ಯಕ್ಷಗಾನದ ಕಲಾವಿದರು ಈ ವರ್ಷ ಡೆಲ್ಲಿಯೊಳಗಲ್ಲ, ಒಂದು ಒಲಿಂಪಿಕ್ಸ್ನೊಳಗ, ಜಪಾನ್ ಒಲಿಂಪಿಕ್ಸ್ ಅಥವಾ ಹ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ನಮ್ಮ ಯಕ್ಷಗಾನದ ಕಲೆಯನ್ನ ಗುರುತಿಸಿ ನಮ್ಮ ಭಾರತ ದೇಶ ಅದು karnataka ದ ಕಲೆಯನ್ನಲ್ಲಿ ಪ್ರಸ್ತುತ ಪಡಿಸ್ತಾರೆ. ಇದು ಕಲೆಯೊಳಗ. ಇದು ಸಂಗೀತ. ಇನ್ನು ಕ್ರೀಡೆಯೊಳಗ ಈ ವರ್ಷ ಈ ಆಂತರಿಕ ಕ್ರೀಡೆಗಳು, ಬಾಹ್ಯ ಕ್ರೀಡೆಗಳು, ಈಜುಗಾರಿಕೆ, ಜಲಸ್ತಂಭನ ಎಲ್ಲ ಕ್ರೀಡೆಗಳಲ್ಲಿ, ಕ್ರಿಕೆಟ್ನಲ್ಲಿ ಎಲ್ಲ ಕ್ರೀಡೆಗಳಲ್ಲಿ karnataka ದ ಕ್ರೀಡಾಪಟುಗಳೇ ಸಾಲಿನೊಳಗ ಬೆನ್ನು ಹತ್ತಿ ಒಂದು ಕಿರೀಟಗಳನ್ನ, ಸರಮಾಲೆಯನ್ನು ಜೋಡಿಸೋದ್ರೊಳಗೆ ವಿಶ್ವ ದಾಖಲೆಯ ಪದಕಗಳನ್ನೇ ತರ್ತಾರೆ ಈ ಸಲ ಭಾರತ ದೇಶದವರು ಒಲಿಂಪಿಕ್ಸ್ನೊಳಗ.
ಒಲಿಂಪಿಕ್ಸ್ ಒಳಗ್ರಿ.
ಅದರೊಳಗೆ ವಿಶೇಷವಾಗಿ ಈ ವರ್ಷ ಭಾರತದ ಒಂದು ಪದಕಗಳ ಸಾಲಿನೊಳಗ ನಾಗಾಲ್ಯಾಂಡು, ಮಿಜೋರಾಂ, karnataka, ಹರಿಯಾಣ, ಪಂಜಾಬ್ ಈ ರಾಜ್ಯಗಳ ಕ್ರೀಡಾಪಟುಗಳೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ವಿಶ್ವದ ಎಲ್ಲಾ ಕ್ರೀಡೆಗಳು ಭಾರತ ದೇಶಕ್ಕೆ ಬರ್ತವೆ. ಪದಕಗಳು ಈ ವರ್ಷ ಗಿನ್ನಿಸ್ ದಾಖಲೆ ದಾಟ್ತವೆ. ಇವು ಆಮೇಲೆ ಪ್ರಳಯ, ಭೂಕಂಪ, ಜಾವಾ, ಥೈಲ್ಯಾಂಡು, ಮಲ್ಹೋತ್ರ, ಶ್ರೀಲಂಕಾ ದೇಶದಲ್ಲಿ ಭೂಕಂಪ ಆಗುತ್ತೆ. ಉಕ್ರೇನ್ ರಷ್ಯಾ ಯುದ್ಧ ನಿಲ್ಲುತ್ತೆ. ಮತ್ತೆ ರಾತ್ರೋರಾತ್ರಿ ಸರ್ವನಾಶ ಆಗುವಂತ ದೇಶಗಳಂದ್ರೆ ಬಾಂಗ್ಲಾದೇಶ, ಪಾಕಿಸ್ತಾನ, ಚೀನಾ, ಗಜಗಜಸ್ಥಾನ. ಪ್ರಳಯ ಸೌದಿ ಅರೇಬಿಯಾ ಹಾಗೂ ಕಾಂಗೋ, ಬಲ್ಗೇರಿಯಾ ಹಾಗೂ ಸೋವಿಯತ್ ರಾಷ್ಟ್ರಗಳಲ್ಲಿ ಈ ಒಂದು ಪ್ರಳಯದ ಮುನ್ಸೂಚನೆಯನ್ನ ನಾವು ಕಾಣ್ತೇವೆ. ಈ ವರ್ಷ ಆಸ್ಟ್ರೇಲಿಯಾನು ಕೂಡ ಒಂದು ಬತ್ತಿ ಹೋಗುವಂತ ಪರಿಸ್ಥಿತಿಯನ್ನು ಕೂಡ ನಾವು ಕಾಣ್ತೇವೆ. ಲಂಕಾದವರು ಕೂಡ ಈ ವರ್ಷ ಬರಗಾಲದಲ್ಲಿ ಪರಿತಪಿಸೋದನ್ನು ಕಾಣ್ತೇವೆ. ಒಟ್ಟಿನ ಮೇಲೆ ಭಾರತ ದೇಶ ಎಲ್ಲ ವಿಶ್ವದ ಮಾರುಕಟ್ಟೆಯಲ್ಲಿ ಹಣಕಾಸಿನ ತೊಂದರೆಯನ್ನ ಎಲ್ಲಾ ದೇಶಗಳು ಅನುಭವಿಸಿದರೆ ಆ ಹಣಕಾಸಿನ ತೊಂದರೆಯನ್ನ ನಿಭಾಯಿಸಿ ಭಾರತ ದೇಶ ಈ ವರ್ಷ ಹೈನುಗಾರಿಕೆಯಿಂದ ಜೀವನೋಪಾಯ ನಡೆಸಿ ನೆರೆದ 10 ರಾಷ್ಟ್ರಗಳಿಗೆ ಸಾಲ ಕೊಡುವಂತ ಶ್ರೀಮಂತ ರಾಷ್ಟ್ರ ಅನಿಸಿಕೊಳ್ಳುವಂತದ್ದಿದ್ರೆ ಅದು ನಮ್ಮ ಭಾರತ.
ಉತ್ತಮ ಸ್ಥಿತಿಯಲ್ಲಿ ಈ ವರ್ಷ ನಾವು ಹಣಕಾಸಿನಿಂದ ನಡೀತೇವೆ. ಜೊತೆಯಾಗಿ ಆ ಒಂದು ಹೊಸ ರೋಗಕ್ಕೆ ಮತ್ತು ಹೊಸದೊಂದು ಮದ್ದನ್ನು ಹಿಡಿತೇವೆ. ಜೊತೆಗೆ ಭಾದ್ರಪದ ಅಥವಾ ಶ್ರಾವಣ, ಅಶ್ವಿಜ ಈ 3 ಮಾಸಗಳಲ್ಲಿ ಮತ್ತೊಂದು ಹೊಸ ಉಡಾವಣೆಯನ್ನ ಅಂತರ್ಲೋಕಕ್ಕೆ, ಬಾಹ್ಯಲೋಕಕ್ಕೆ ಹಾರಿಸಿ ವಿಶ್ವದ ಎಲ್ಲಾ ದೇಶಗಳು ಹುಬ್ಬೇರಿಸಿ ನೋಡುವಂತ ವ್ಯವಸ್ಥಿತವಾದ ರೀತಿಯನ್ನ ಭಾರತ ದೇಶ ಅಚ್ಚರಿಯ ಒಂದು ಸಂಗತಿಯನ್ನು ಮೂಡಿಸ್ತದೆ. ಇದು ವಿಜ್ಞಾನ ಲೋಕದಲ್ಲಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.